ಇವತ್ತನ್ನು ಈ ವಿಡಿಯೋದಲ್ಲಿ ನಿಮಗೆ ಡಾಕ್ಯುಮೆಂಟ್ಸಲ್ಲಿ ಫೋಟೋಸ್, WhatsApp ಡಾಕ್ಯುಮೆಂಟ್ಸಲ್ಲಿ ಫೋಟೋಸ್ ಹೆಂಗೆ ಕಳಿಸೋದನ್ನು ಹೇಳ್ಕೊಡ್ತೀನಿ. ಎಲ್ ಯಾರು ಗೊತ್ತಿದೆ ಅವರು ಇನ್ನೊಬ್ರಿಗೆ ಕಲಿಸಿ, ಯಾರು ಗೊತ್ತಿಲ್ಲ ಈ ವಿಡಿಯೋನ ನೋಡಿ. ಫಸ್ಟ್ ನಾವು ಯೂಟ್ಯೂಬ್ಗೆ ಹೋಗಿ, WhatsApp ಹೋಗಬೇಕು. WhatsApp ಈಗ ಒಂದು ನಂಬರ್ನ ನೀವು ಕಳಿಸ್ಬೇಕು ಅನ್ನೋದು ನಂಬರ್ ಸೆಲೆಕ್ಟ್ ಮಾಡಿ. ಕೆಳಗೆ ಬಂದರೆ ಇಲ್ಲಿ ಮೆಸೇಜು ಕಳಿಸೋ ಪಕ್ಕದಲ್ಲಿ ಒಂದು ಪಿನ್ ಇರ್ತದೆ. ಆ ಪಿನ್, ಈ ಪಿನ್ನನ್ನು ಒತ್ತಿದ್ರೆ ಫಸ್ಟ್ ಡಾಕ್ಯುಮೆಂಟ್ ಅಂತ ಬರ್ತದೆ. ಆಮೇಲೆ ನೀವು ಫೋಟೋಸ್ ಎಲ್ಲ ಸೆಲೆಕ್ಟ್ ಮಾಡಿ. ನೋಡಿ, ಈ ರೀತಿ ನಿಮ್ಮ ಫೋಟೋಸ್ ಎಲ್ಲಿರ್ತದೆ ಆ ಫೋಟೋಸನ್ನು ನೀವು ಕಳಿಸಿದ್ರೆ ಸೇಮ್ ರಿಸಲ್ಟ್ ಇರ್ತದೆ, ರಿಸಲ್ಟ್ ಚೇಂಜ್ ಆಗೋದಿಲ್ಲ. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಈ ಫೋಟೋವನ್ನು ಇಲ್ಲಿ ಬರ್ತದೆ, ಇದನ್ನು ನೀವು ಸೆಂಡ್ ಮಾಡಿ. ನೋಡ್ಕೊಳ್ಳಿ ಒಂದು ಸಲ. ಪಿನ್ ಒತ್ತಿದ್ರೆ ಡಾಕ್ಯುಮೆಂಟ್, ಡಾಕ್ಯುಮೆಂಟ್ಸಲ್ಲಿ ಹೋಗಿ ಗ್ಯಾಲರಿನ ಸೆಲೆಕ್ಷನ್ ಮಾಡಿ, ಯಾವುದು ಯಾವ ಫೋಟೋ ಬೇಕು ಅಂತ ಹೇಳ್ಬಿಟ್ಟು ಆ ಫೋಟೋ ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಏನಾದ್ರು ಆಪ್ಷನ್ ಕೊಡೋಂಗಿದ್ರೆ ಆ್ಯಡ್ ಆಪ್ಷನ್ಸು ಕೊಡ್ಬೋದು. ಇಮೇಜ್ ಜಸ್ಟ್ ಶೇರ್ ಆಯಿತು. ಶೇರ್ ಆಗಿ ಡೌನ್ಲೋಡ್ ಆಗಿ ಮತ್ತೆ ನೀವು ನೋಡಿದ್ರೆ ಅದೇ ನಿಮಗೆ ಕ್ವಾಲಿಟಿ ಬರ್ತದೆ ಫೋಟೋಸ್. ಅಷ್ಟೇ. ನಿಮಗೆ ಈ ವಿಡಿಯೋ ಲೈಕ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಕೊಡಿ. ನಾನು ಇದು ಸ್ಟಾರ್ಟ್ ಮಾಡಿರೋದು ಇವಾಗ, ನಾನು ಕಲಿತಾ ಕಲ್ತ್ಕೊಂಡು ಮತ್ತೆ ನಾನು ಕಲಿಸ್ತಾ ಇರೋದು. Thank you.